ಸ್ನೇಹಿತರೆ ನಮಸ್ಕಾರ. ನಟರಾಜ್ ಮತ್ತು ಅಪ್ಸರಾ ಪೆನ್ಸಿಲ್ಗಳ ಬಗ್ಗೆ ನಾವು ಚಿಕ್ಕವರಿಂದಲೂ ತಿಳಿದುಕೊಂಡು ಬಂದಿದ್ದೇವೆ. ಆದರೆ ನಿಮಗೆ ಗೊತ್ತಾ, ಮೂರು ಜನ ಸ್ನೇಹಿತರು ಸೇರಿಕೊಂಡು ಈ ಕಂಪನಿಯನ್ನು ಶುರು ಮಾಡಿದರು. ಆಗ ಜನರು ಅವರನ್ನು ನೋಡಿ ನಗ್ತಾ ಇದ್ರು. ಜನರು ಹೇಳ್ತಾ ಇದ್ರು, ಪೆನ್ಸಿಲನ್ನು ಮಾಡಿ ನೀವು ಕೋಟ್ಯಾಧಿಪತಿಗಳೇನಾದರೂ ಆಗ್ತೀರಾ ಅಂತ ಹೇಳಿ ಹಾಸ್ಯ ಮಾಡಿ ನಗ್ತಾ ಇದ್ರು. ಆದರೆ ಇದೇ ಪೆನ್ಸಿಲ್ ಮಾಡೋ ಕಂಪನಿ ಇವತ್ತು ಒಂದೆರಡು ಕೋಟಿ ಅಲ್ಲ, ನೂರಾರು ಕೋಟಿಯ ಸಾಮ್ರಾಜ್ಯವನ್ನೇ ಕಟ್ಟಿದೆ. ತಿಳಿದುಕೊಳ್ಳೋಣ ಬನ್ನಿ, ಬಿ ಜೆ ಸಾಂಘ್ವಿ ಮತ್ತು ಅವರ ಇಬ್ಬರು ಗೆಳೆಯರು ಸೇರಿಕೊಂಡು ಹೇಗೆ ಕಷ್ಟಗಳನ್ನು ಮೆಟ್ಟಿ ನಿಂತು ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡನ್ನು ಭಾರತದಲ್ಲಿ ಟಾಪೆಸ್ಟ್ ಬ್ರ್ಯಾಂಡ್ ಆಗಿ ನಿಲ್ಲಿಸಿದ್ರು ಅಂತ ನೋಡೋಣ. ವರ್ಷ ಹತ್ತೊಂಬತ್ತು ನೂರ ಐವತ್ತು ಭಾರತ ಸ್ವಾತಂತ್ರ್ಯವನ್ನು ಪಡೆದಿತ್ತು. ಇಲ್ಲಿ ಓದುವಂತಹ ಲಕ್ಷಾನುಗಟ್ಟಲೆ ಭಾರತೀಯ ಮಕ್ಕಳಲ್ಲಿ ಒಳ್ಳೆಯ ಪೆನ್ಸಿಲ್ ಇರಲಿಲ್ಲ ಬರೆಯೋದಕ್ಕೆ. ಶ್ರೀಮಂತ ವ್ಯಕ್ತಿಯ ಮಕ್ಕಳು ದುಬಾರಿಯ ಪೆನ್ಸಿಲನ್ನು, ವಿದೇಶದಿಂದ ಬಂದಿರುವಂಥ ಆಮದಾಗುತ್ತಿರುವ ಪೆನ್ಸಿಲನ್ನು ಖರೀದಿ ಮಾಡಿಕೊಳ್ತಾ ಇದ್ದರು. ಇಲ್ಲಿ ಭಾರತೀಯ ಬಡ ಮಕ್ಕಳಲ್ಲಿ ಲೋಕಲ್ ಪೆನ್ಸಿಲ್ಗಳು ತೆಗೆದುಕೊಳ್ತಾ ಇದ್ರು. ಆ ಪೆನ್ಸಿಲ್ ಕೂಡ ಬರೆಯೋ ಹೊತ್ತಿಗೆ ಆ ಪೆನ್ಸಿಲ್ನ ತುದಿ ಮುರಿದು ಹೋಗಿಬಿಡೋದು, ಬರಿತಾ ಇದ್ದಾಗ ಆ ಪೇಪರು ಪೂರ ಕಪ್ ಕಪ್ಪಾಗಿ ಮಸಿ ಕೈಗೆ ಅಂಟ್ಕೊಳ್ಳೋದು, ಆ ರೀತಿ ಆಗ್ತಿತ್ತು. ಭಾರತದಲ್ಲಿ ಒಳ್ಳೆಯ ಕ್ವಾಲಿಟಿ ಪೆನ್ಸಿಲ್ಗಳು ಭಾರತದಲ್ಲಿ ರೆಡಿ ಆಗ್ತಾ ಇರಲಿಲ್ಲ ಆವಾಗ. ಯಾರಿಗಾದರೂ ಒಳ್ಳೆಯ ಕ್ವಾಲಿಟಿಯ ಪೆನ್ಸಿಲ್ ಬೇಕಾದಲ್ಲಿ ಇಂಗ್ಲೆಂಡ್, ಜರ್ಮನಿ, ಜಪಾನ್ ಅಲ್ಲಿಂದ ಆಮದಾಗುತ್ತಿರುವ ಬಂದಿರುವಂತಹ ದುಬಾರಿ ಪೆನ್ಸಿಲ್ಗಳನ್ನು ಖರೀದಿ ಮಾಡಬೇಕಾಗಿತ್ತು. ಆಗಿನ ಕಾಲದಲ್ಲಿ A W Faber Castell pencil ಮತ್ತು ಮಿಸುಬಿಸಿ ಪೆನ್ಸಿಲ್ ಮತ್ತು ಸ್ಟೆಡ್ಲರ್ ಅಂತಹ ದುಬಾರಿ ಪೆನ್ಸಿಲ್ಗಳನ್ನು ಖರೀದಿ ಮಾಡಬೇಕಾಗಿತ್ತು. ಈ ವಿದೇಶದ ಕಂಪನಿಗಳು ಭಾರತದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದು, ಆದರೆ ಕಾಮನ್ ಮಿಡ್ಲ್ ಕ್ಲಾಸ್ ಜನರಿಗೆ ಇಂತಹ ದುಬಾರಿ ಪೆನ್ಸಿಲನ್ನು ಖರೀದಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದರಿಂದ ಮಕ್ಕಳು ಏನು ಮಾಡ್ತಿದ್ರು ಅಂದರೆ, ಆ ಶಾಯಿ ಪೆನ್ನು ಬರ್ತಿದ್ರ ಬರ್ತಿತ್ತಲ್ಲ, ಒಂದು ಬಾಟಲಿಯಲ್ಲಿ ಶಾಯಿ ತುಂಬಿರ್ತಿತ್ತು. ಆ ಶಾಯಿ ಖಾಲಿ ಆದಾಗ ಆ ಬಾಟಲಿಂದ ಶಾಯಿಯನ್ನು ಪೆನ್ನಿಗೆ ಹಾಕ್ಕೊಂಡು ತುಂಬಿಕೊಂಡು ಬರಿತಾಯಿದ್ರು. ಸ್ಕೂಲಿನಲ್ಲಿ ಓದುತ್ತಿರುವ ಮಕ್ಕಳಲ್ಲಿ ಕಟ್ಟಿಗೆಯ ಪೆನ್ಸಿಲ್ ಇದ್ದವರೇ ಆ ಸ್ಕೂಲಿನಲ್ಲಿ ಇರುವ ಮಕ್ಕಳಲ್ಲಿ ಅವರೇ ಶ್ರೀಮಂತರು, ವಿ ಐ ಪಿಗಳಾಗಿ ಇರ್ತಿದ್ರು. ಆ ಸ್ಕೂಲಿನಲ್ಲಿ ದೊಡ್ಡವರಾಗಿರ್ತಿದ್ರು. ಆವಾಗ ಬರ್ತಾರೆ ನೋಡಿ, ಬಿ ಜೆ ಸಿಂಗ್ ಸಾಂಘ್ವಿ ಮತ್ತು ಬಿ ಜೆ ಸಾಂಘ್ವಿ ಅವರ ಓದುವುದರಲ್ಲಿ ಬಹಳ ಮುಂದಾಗಿದ್ದರು, ಚುರುಕಾಗಿದ್ದರು. ಆದರೆ ಅವರಲ್ಲಿ ಓದುವ ಛಲ ಇದ್ದರೂ ಕೂಡ ಅವರ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ವ್ಯವಸ್ಥೆ ಅಷ್ಟು ಚೆನ್ನಾಗಿರಲಿಲ್ಲ. ಅವರ ಮುಂದಿನ ದಾರಿ ಅಲ್ಲಿಗೆ ನಿಂತೋಗುತ್ತೆ. ಬಿ ಜೆ ಸಾಂಘ್ವಿ ಅವರು ಓದುವ ಛಲ ಇದ್ದಿದ್ದರಿಂದ ಹಾಗೋ ಹೀಗೋ ಮಾಡಿಕೊಂಡು ಹೈಸ್ಕೂಲನ್ನು ಮುಗಿಸ್ಕೊಳ್ತಾರೆ.
ಮುಂದೆ ಓದುವ ಆಸೆ ಇದ್ದರೂ ಕೂಡ ಆರ್ಥಿಕ ವ್ಯವಸ್ಥೆ ಚೆನ್ನಾಗಿ ಇರದೇ ಇರೋ ಕಾರಣದಿಂದ ಅವರು ಓದೋದನ್ನು ಅಲ್ಲೇ ನಿಲ್ಲಿಸಬೇಕಾಯಿತು. ಅವರಿಗೆ ಚಿಕ್ಕವರೇ ಇದ್ದಾಗ ಅವರು ಚಿಕ್ಕವರಿದ್ದಾಗ ಇಂಜಿನಿಯರ್ ಆಗೋ ಕನಸಿತ್ತು. ಆ ಕನಸು ಕೂಡ ಅಲ್ಲಿಗೆ ನಿಂತಂಗೆ ಆಯಿತು. ಹೀಗೆ ಸಮಯ ಕಳೆಯುತ್ತಾ ಕಳೆಯುತ್ತಾ ಬಿ ಜೆ ಸಾಂಘ್ವಿ ಅವರು ದೊಡ್ಡವರಾಗ್ತಾರೆ. ಈಗ ಏನು ಈಗಲೂ ಓದುವಂತಹ ಮಕ್ಕಳಲ್ಲಿ ಒಂದು ಮಾಮೂಲಿ ಪೆನ್ಸಿಲ್ ಕೂಡ ಇಲ್ಲ ಅಂತ ಬಿ ಜೆ ಸಾಂಘ್ವಿ ಅವರಿಗೆ ಅನಿಸುತ್ತೆ. ಮಕ್ಕಳ ಈ ತೊಂದರೆಗೆ ನಾನು ಅಂತಿಮಗೊಳಿಸಲೇಬೇಕು, ಪೆನ್ಸಿಲನ್ನು ಒಳ್ಳೆಯ ಕ್ವಾಲಿಟಿ ಪೆನ್ಸಿಲ್ ಮಾಡಲೇಬೇಕು ಅಂತ ಅಂದ್ಕೊಂಡು ಬಿ ಜೆ ಸಾಂಘ್ವಿ ಅವರು ವಿದೇಶದ ಕೆಲವು ಕಂಪನಿಗಳು ಭಾರತದಲ್ಲಿ ಪೆನ್ಸಿಲ್ ಮ್ಯಾನುಫ್ಯಾಕ್ಚರನ್ನು ಶುರು ಮಾಡಿರ್ತವೆ. ಆಗ್ಲಿನ ಕಾಲದಲ್ಲೇ ಗ್ಯಾಮ್ಲಿನ್ ಅನ್ನೋ ಒಂದು ಕಂಪನಿ ಕೂಡ ಕ್ವಾಲಿಟಿಯಲ್ಲಿ ವಿದೇಶದ ಪೆನ್ಸಿಲ್ ತರಹ ಪೆನ್ಸಿಲ್ ಇರಲಿಲ್ಲ, ಅವರು ಭಾರತದಲ್ಲಿ ಮಾಡ್ತಿದ್ರು. ಇದು ಬೇಗ ಮುರಿದು ಹೋಗ್ತಾ ಇತ್ತು, ಬಾಳಿಕೆ ಕೂಡ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ, ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ಯಾಕಂದರೆ ಭಾರತದಲ್ಲಿ ಮೇಡ್ ಇನ್ ಇಂಡಿಯಾ ಅನ್ನೋ ಒಂದು ಕಂಪನಿ ಪೆನ್ಸಿಲ್ ತಯಾರು ಮಾಡ್ತಾ ಇತ್ತು. ಆಗ ಜನರಲ್ಲಿ ಭಾರತದಲ್ಲಿ ಮಾಡಿರುವಂತಹ ಪೆನ್ಸಿಲ್ ಲೋ ಕ್ವಾಲಿಟಿ ಅಂತ ಅವರಲ್ಲಿ ಮನಸ್ಸಿಗೆ ಅಚ್ಚಾಗಿ ಉಳಿದಿತ್ತು. ಜನರು ಭಾರತದ ಪ್ರಾಡಕ್ಟ್ಗಳ ಮೇಲೆ ಭರವಸೆಯನ್ನೇ ಇಟ್ಟಿರಲಿಲ್ಲ. ಹೆಚ್ಚು ಜನರಿಗೆ ಫಾರಿನ್ ಬ್ರ್ಯಾಂಡೇ ಬೇಕಾಗಿತ್ತು. ವರ್ಷ ಹತ್ತೊಂಬತ್ತು ನೂರ ಐವತ್ತರ ಕೊನೆಯಲ್ಲಿ ಭಾರತದಲ್ಲಿ ಬದಲಾವಣೆಯ ದಾರಿ ಆರಂಭ ಆಗುತ್ತೆ. ಸರ್ಕಾರ ವಿದೇಶದಿಂದ ಆಮದಾಗುತ್ತಿರುವ ಪ್ರಾಡಕ್ಟ್ಗಳನ್ನು ಕಡಿಮೆ ಮಾಡಲು ಸ್ವದೇಶದಲ್ಲೇ ತಯಾರಾಗುತ್ತಿರುವ ಪ್ರಾಡಕ್ಟ್ಗಳಿಗೆ ಹೆಚ್ಚಿನ ಉತ್ತೇಜನ ಕೊಡೋದಕ್ಕೆ ಸರ್ಕಾರ ಮುಂದಾಗುತ್ತೆ. ಇಲ್ಲಿಂದ ಭಾರತದ ಪೆನ್ಸಿಲ್ ಇಂಡಸ್ಟ್ರಿಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕ ಹಾಗೆ ಆಗುತ್ತೆ. ಇದೇ ಸಮಯದಲ್ಲಿ ಬಿ ಜೆ ಸಾಂಘ್ವಿ ಅವರ ಬಾಲ್ಯ ಸ್ನೇಹಿತರು ಇಬ್ಬರು, ರಾಮನಾಥ್ ಮೆಹ್ರಾ ಮತ್ತು ಮನ್ಸುಖಾನಿ ಇವರು ಸೇರಿ ಒಂದು ಪೆನ್ಸಿಲನ್ನು ತಯಾರು ಮಾಡುವುದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಆದರೆ ಈ ಸ್ನೇಹಿತರು ಪೆನ್ಸಿಲ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವರಿಗೆ ಎದುರಾದ ತೊಂದರೆಗಳು ಒಂದೆರಡಲ್ಲ. ಆಗಿನ ಕಾಲದಲ್ಲಿ ಪೆನ್ಸಿಲ್ ಮಾಡುವುದಕ್ಕೆ pencil manufacturing technology foreign countries, ವಿದೇಶದ ಕಂಪನಿಗಳ ಹತ್ತಿರ ಇತ್ತು. ಮೂವರು ಗೆಳೆಯರಲ್ಲಿ ಇದನ್ನು ಮಾಡುವಂತಹ ಗಟ್ಟಿ ನಿರ್ಧಾರವೇನು ಬಲಿಷ್ಠವಾಗಿತ್ತು. ಆದರೆ ಪೆನ್ಸಿಲ್ ತಯಾರಿಕೆಯ ಬಗ್ಗೆ ನಾಲೆಜ್, ಜ್ಞಾನ ಅಷ್ಟು ಇರಲಿಲ್ಲ. ಇದರಿಂದ ಮೂವರು ಗೆಳೆಯರು ಜರ್ಮನಿಗೆ ಹೋಗ್ತಾರೆ. ಅಲ್ಲಿ ಪೆನ್ಸಿಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದನ್ನು ಕಲಿತುಕೊಳ್ಳುವುದಕ್ಕೆ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಬೆಸ್ಟ್ ಕ್ವಾಲಿಟಿ ಪೆನ್ಸಿಲ್ಗಳನ್ನು ಹೇಗೆ ಮಾಡ್ತಾರೆ ಅಂತ ಅನ್ನೋದನ್ನು ಈ ಮೂವರು ಗೆಳೆಯರು ಕಲಿತುಕೊಳ್ತಾರೆ. ಮತ್ತು ಪೆನ್ಸಿಲ್ ಮಾಡುವುದಕ್ಕೆ ಯಾವ ರೀತಿಯ ರಾ ಮಟೀರಿಯಲ್ಸ್ ಬೇಕಾಗುತ್ತೆ ಅನ್ನೋದನ್ನು ಈ ಸ್ನೇಹಿತರು ಅಧ್ಯಯನವನ್ನು ಮಾಡಿಕೊಳ್ತಾರೆ.
ಇಷ್ಟೇ ಅಲ್ಲದೆ ಪೆನ್ಸಿಲ್ ಮಾಡುವಂತಹ ಮಷಿನ್ಗಳು ಹೇಗೆ ಕೆಲಸವನ್ನು ಮಾಡುತ್ತವೆ ಅನ್ನೋದನ್ನು ಅವರು ತಿಳಿದುಕೊಳ್ತಾರೆ. ಆದರೆ ಸ್ನೇಹಿತರೆ, ಪೆನ್ಸಿಲ್ ತಯಾರು ಮಾಡುವುದಕ್ಕೆ ಕಲಿತುಕೊಂಡು ಬರುವುದಷ್ಟೇ ಅಲ್ಲದೆ ಅದಕ್ಕೆ ಬೇಕಾಗುವಂತಹ ರಾ ಮಟೀರಿಯಲ್ಸ್ ಅದು ಕೂಡ ತುಂಬ ಅವಶ್ಯಕತೆ ಇರುತ್ತೆ. ಒಂದು ಒಳ್ಳೆಯ ಕ್ವಾಲಿಟಿ ಆಫ್ ಪೆನ್ಸಿಲ್ ತಯಾರು ಮಾಡುವುದಕ್ಕೆ ರಾ ಮಟೀರಿಯಲ್ಸ್ ವುಡ್ ಮತ್ತು ಗ್ರಾಫೈಟ್ ಇವು ಬೇಕೇ ಬೇಕು. ಮೊದಲು ಹೈ ಕ್ವಾಲಿಟಿಯ ಕಟ್ಟಿಗೆ ಲೈಟ್ ವೇಟ್ ಆಗಿರಬೇಕು, ಒಳ್ಳೆ ಬಾಳಿಕೆ ಬರಬೇಕು ಮತ್ತು ಗಟ್ಟಿಯಾಗಿರಬೇಕು. ಲೈಟ್ ವೇಟ್, ಡ್ಯೂರಬಲ್, ಸ್ಟ್ರಾಂಗ್ ಆಗಿರಬೇಕು. ಈ ಪೆನ್ಸಿಲ್ಗೆ leader wood sorry cedar wood ಈ ಪೆನ್ಸಿಲ್ಗೆ ಸೀಡರ್ ವುಡ್ ಅಂದರೆ ದೇವದಾರು ಮರ ಕಟ್ಟಿಗೆಯನ್ನು ಬಳಸ್ತಾರೆ. ಇದು ಜಾಸ್ತಿ ಇರೋದು ಹೊರದೇಶದಲ್ಲೇ. ಆದರೆ ಇವರಿಗೆ ಮತ್ತೊಂದು ಸವಾಲು ಅಂದರೆ ಇದನ್ನು ಇಂಪೋರ್ಟ್ ಮಾಡಿದರೆ ಖರ್ಚು ಜಾಸ್ತಿನೇ ಬರುತ್ತೆ, ಎಕ್ಸ್ಪೆನ್ಸಿವ್ ತುಂಬ ಆಗುತ್ತೆ. ಹಾಗೆ ಇನ್ನೊಂದು ಅವಶ್ಯವಿರುವ ರಾ ಮಟೀರಿಯಲ್ಸ್ ಅಂದರೆ ಅದು ಗ್ರಾಫೈಟ್. ಈ ಗ್ರಾಫೈಟಿನಿಂದ ಪೆನ್ಸಿಲ್ ತಯಾರು ಮಾಡಿದರೆ ಆ ಪೆನ್ಸಿಲ್ ಜಾಸ್ತಿ ಬೇಗ ಮುರಿಯುವುದಿಲ್ಲ, ತುಂಬ ಹಾರ್ಡ್ ಅನಿಸೋದಿಲ್ಲ. ಶಾರ್ಪ್ನರಿಂದ ಅದನ್ನ ಶಾರ್ಪ್ ಪೆನ್ಸಿಲನ್ನು ಶಾರ್ಪ್ ಮಾಡುವಾಗ ಅದು ಈಸಿಯಾಗಿ ಆಗುತ್ತೆ. ಹಾಗಾಗಿ ಗ್ರಾಫೈಟ್ ಕೋರ್ ಅನ್ನೋದು ಪೆನ್ಸಿಲ್ ತಯಾರು ಮಾಡುವುದರಲ್ಲಿ ತುಂಬ ಅವಶ್ಯವಿರುವ ಒಂದು ರಾ ಮಟೀರಿಯಲ್ಸ್ ಆಗಿರುತ್ತೆ. ಗ್ರಾಫೈಟ್ ಕೋರನ್ನು ತಯಾರು ಮಾಡುವಿಕೆಗೆ ಕಾರ್ಬನ್ ಮತ್ತು ಕ್ಲೇ ಇದರ ಮಿಶ್ರಣ ಸರಿಯಾಗಿ ಇರಬೇಕಾಗುತ್ತೆ. ಅದು ಈ ಮೂವರು ಗೆಳೆಯರಿಗೆ ಭಾರತದಲ್ಲಿ ಆ ದೇವದಾರು ಮರದ ಕಟ್ಟಿಗೆ ಇಲ್ಲಾಗಿತ್ತು ಮತ್ತು ಗ್ರಾಫೈಟ್ ಅಷ್ಟು ಕ್ವಾಲಿಟಿ ಆದ್ದರಿಂದ ಕೂಡಿರುವಂಥದ್ದು ಇರಲಿಲ್ಲ. ಭಾರತದಲ್ಲಿ ಇರುವಂತಹ ಲೋಕಲ್ ಪೆನ್ಸಿಲ್ ಕಂಪನಿಗಳು ಈ ರಾ ಮಟೀರಿಯಲ್ಸ್ಗಳನ್ನು ಆಮದು ಮಾಡಿಕೊಳ್ತಾ ಇದ್ದರು. ಹಾಗಾಗಿ ಅವರ ಪ್ರೊಡಕ್ಷನ್ ಕಾಸ್ಟ್ ಕೂಡ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಹೆಚ್ಚು ಜನರು ಈ ಬಿಸ್ನೆಸ್ನ ಮಾಡಬೇಕು ಅಂತ ಅಂದುಕೊಳ್ತಾ ಇರಲಿಲ್ಲ. ಆದರೆ ಬಿ ಜೆ ಸಾಂಘ್ವಿ ಮತ್ತು ಅವರ ಗೆಳೆಯರು ನಿರ್ಧಾರ ಮಾಡಿಬಿಟ್ಟಿದ್ರು, ನಾವು ಮಾಡಲೇಬೇಕು ಅಂತ. ಆ ಭಾರತದಲ್ಲಿ ಬೇಕಾಗುವಂತಹ ರಿಸೋರ್ಸ್ಗಳು ಸಿಗ್ತಾ ಇರಲಿಲ್ಲ. ಆದರೆ ಇವನ್ನೆಲ್ಲ ನಾವೇ ಹೇಗಾದರೂ ಮಾಡಬೇಕು ಅಂತ ಈ ಗೆಳೆಯರು ಅಂದುಕೊಳ್ತಾರೆ. ಈ ಕೆಲಸ ಅಷ್ಟು ಅವರಿಗೆ ಸುಲಭ ಆಗಿರಲಿಲ್ಲ. ಇವರಿಗೆ ದೊಡ್ಡ ಸವಾಲು ಅಂದರೆ ಆ ಕಟ್ಟಿಗೆಯನ್ನು ಅರೇಂಜ್ ಮಾಡುವುದು. ಸೀಡರ್ ವುಡ್, ದೇವದಾರು ಮರ, ಇದು ಅಮೇರಿಕಾದಿಂದ ಇಂಪೋರ್ಟ್ ಆಗುತ್ತಾ ಇತ್ತು ಆವಾಗ. ಇದನ್ನು ಯೂಸ್ ಮಾಡಬೇಕು ಅಂದರೆ ತುಂಬ ಖರ್ಚಾಗ್ತಾ ಇತ್ತು. ಇದರಿಂದ ಈ ಮೂವರು ಗೆಳೆಯರು ಭಾರತದಲ್ಲಿ ಈ ಕಟ್ಟಿಗೆಯನ್ನು ಹುಡುಕುವುದಕ್ಕೆ ಶುರು ಮಾಡ್ತಾರೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ತಿಂಗಳಾನುಗಟ್ಟಲೆ ಅಲ್ಲೇ ಇದ್ದು ಹುಡುಕೋದಕ್ಕೆ ಆರಂಭ ಮಾಡ್ತಾರೆ.
ಬಹಳಷ್ಟು ಸ್ಯಾಂಪಲ್ಸ್ಗಳನ್ನ ಮಾಡ್ತಾನೆ ಇರ್ತಾರೆ, ಮತ್ತೆ ಮತ್ತೆ ಇವರು ಫೇಲ್ ಆಗ್ತಾನೆ ಇರ್ತಾರೆ. ಆದರೆ ಇವರು ಹಿಂದೆ ಸರಿಯೋದಿಲ್ಲ. ಕೊನೆಗೆ ಇವರಿಗೆ ಒಳ್ಳೆಯ ಕಟ್ಟಿಗೆ ಸಿಗುತ್ತೆ. ಇದು ಸ್ಟ್ರಾಂಗ್ ಮತ್ತು ಗಟ್ಟಿಯಾಗಿರುತ್ತೆ, ಒಳ್ಳೆ ಬಾಳಿಕೆ ಬರುತ್ತೆ. ಸೀಡರ್ ವುಡ್, ದೇವದಾರು ಮರದ ಥರನೇ ಇದು ಇರುತ್ತೆ. ಇದರ ಹೆಸರು ಜನಪ್ರಿಯ ಮರ, ಪಾಪ್ಯುಲರ್ ಮರ ಅಂತ ಹೇಳ್ತಾರೆ. ಇದು ಪೆನ್ಸಿಲ್ ಮಾಡುವುದಕ್ಕೆ ಪರ್ಫೆಕ್ಟ್ ಆಗಿತ್ತು. ಆದರೆ ಇವರಿಗೆ ಗ್ರಾಫೈಟ್ ಕೋರ್ ಇದೊಂದು ಸಿಗುವುದು ಬಾಕಿ ಇತ್ತು. ಇದನ್ನು ಸಾಲ್ವ್ ಮಾಡಿಕೊಳ್ಳುವುದಕ್ಕೆ ಅವರು ಲೋಕಲ್ ಮ್ಯಾನುಫ್ಯಾಕ್ಚರರ್ ಮತ್ತು ರಿಸರ್ಚ್ ಅವರ ಜೊತೆಗೆ ಸೇರಿ ಒಂದು ಹೊಸ ಫಾರ್ಮುಲಾವನ್ನೇ ಡೆವಲಪ್ ಮಾಡ್ತಾರೆ. ಸತತ ಪ್ರಯತ್ನದಿಂದ ಒಳ್ಳೆಯ ಕ್ವಾಲಿಟಿಯ ಗ್ರಾಫೈಟನ್ನು ರೆಡಿ ಆಗುತ್ತೆ. ಸಾಫ್ಟ್ ಮತ್ತು ಡ್ಯೂರೇಬಲ್, ಬಾಳಿಕೆ ಕೂಡ ಚೆನ್ನಾಗೇ ಬರುತ್ತೆ. ಆ ಮೂವರು ಗೆಳೆಯರಿಗೆ ಕಟ್ಟಿಗೆಯನ್ನು ಸಿಕ್ತು, ಒಳ್ಳೆಯ ಕ್ವಾಲಿಟಿ ಗ್ರಾಫೈಟು ಕೂಡ ದೊರೆಯಿತು. ನಂತರ ಇವರಿಗೆ ಆ ಪೆನ್ಸಿಲ್ ಮಾಡುವುದಕ್ಕೆ ಮಷಿನ್ ಬೇಕಲ್ಲ, ಆ ಮಷಿನಿಗೆ ಹೊಸ ಮಷಿನನ್ನು ಖರೀದಿ ಮಾಡುವುದಕ್ಕೆ ಅವರ ಹತ್ತಿರ ಅಷ್ಟು ಹಣಕಾಸಿನ ವ್ಯವಸ್ಥೆ ಕೂಡ ಇರಲಿಲ್ಲ. ವಿದೇಶದಿಂದ ಆ ಮಷಿನನ್ನು ಆಮದು ಮಾಡಿಕೊಳ್ಳುವುದಕ್ಕೆ ಆಗಲಿಲ್ಲ. ಇದರಿಂದ ಅವರು ಲೋಕಲ್ ಇಂಜಿನಿಯರ್ಸ್ ಮತ್ತು ಕಾರ್ಪೆಂಟರ್ಸ್ ಅವರ ಜೊತೆ ಮಾತನಾಡಿ ಭಾರತದಲ್ಲಿ ಮಷಿನನ್ನು ರೆಡಿ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಬರ್ತಾರೆ. ಅವರು ಬೇರೆ ಬೇರೆ ವರ್ಕ್ಶಾಪ್ಗೆ ಹೋಗ್ತಾರೆ. ಅಲ್ಲಿ ವಿದೇಶದ ಮಷಿನ್ಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ಅನ್ನೋದನ್ನು ಅವರು ಅಲ್ಲಿ ತಿಳ್ಕೊಳ್ತಾರೆ. ಹಗಲು ರಾತ್ರಿ ಎಕ್ಸ್ ಅವರು ಎಕ್ಸ್ಪೀರಿಯನ್ಸನ್ನು ಮಾಡ್ತಾನೆ ಇರ್ತಾರೆ. ನಂತರ ಸಣ್ಣ ಪುಟ್ಟ ಪಾರ್ಟ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಮಷಿನನ್ನು ತಯಾರು ಮಾಡ್ತಾರೆ. ಮಿನಿಮಮ್ ಕಾಸ್ಟ್ನಲ್ಲಿ ಮ್ಯಾಕ್ಸಿಮಮ್ ಕ್ವಾಲಿಟಿ ಪೆನ್ಸಿಲನ್ನು ಮಾಡುವುದಕ್ಕೆ ಅವರು ಮುಂದಾಗ್ತಾರೆ. ಆದರೆ ಈ ಮಷಿನ್ ಸ್ಪೀಡ್ ಕೂಡ ಸ್ಲೋ ಆಗಿತ್ತು. ಇದು ಪದೇ ಪದೇ ರಿಪೇರಿಗೆ ಬರ್ತಾ ಇತ್ತು. ಬಿ ಜೆ ಸಾಂಘ್ವಿ ಅವರು ಇದರಿಂದ ಬೇಜಾರಾಗ್ತಾರೆ. ಎಷ್ಟು ಕಷ್ಟಗಳು ಬಂದರೂ ಕೂಡ ಅವರು ಈ ಕೆಲಸವನ್ನು ಬಿಡಲಿಲ್ಲ. ಕೊನೆ ಹಂತಕ್ಕೆ ಬಂದರೂ ಕೂಡ ಇವರಿಗೆ ಇದು ಸಕ್ಸಸ್ ಆಗ್ತಾ ಇಲ್ಲ ಅಂತ ಬೇಜಾರು ಆಗ್ತಾ ಇತ್ತು. ರಾತ್ರಿ ನಿದ್ದೆ ಕೂಡ ಬರ್ತಾ ಇರಲಿಲ್ಲ. ನಿದ್ದೆ ಗುಳಿಗೆ ತೆಗೆದುಕೊಂಡು ನಿದ್ದೆ ಮಾಡ್ತಾ ಇದ್ರು ಇವರು. ಮತ್ತೆ ಇವರಿಗೆ ಅನಿಸುತ್ತೆ, ನಾ ಇಲ್ಲಿ ತನಕ ಬಂದು ನಾನು ಸೋಲು ಒಪ್ಕೊಂಡ್ರೆ ಎಲ್ಲವೂ ಇಲ್ಲಿಗೆ ಮುಗಿದು ಹೋಗುತ್ತೆ. ಇವರು ಮಷಿನ್ನಲ್ಲಿ ಬೇರೆ ಬೇರೆ ಚೇಂಜಸನ್ನು ಮಾಡಿ ಅದನ್ನ ಅಪ್ಗ್ರೇಡ್ ಮಾಡ್ತಾರೆ. ಆಗ ಮೊದಲಿನಕ್ಕಿಂತಲೂ ಜಾಸ್ತಿ ವೇಗವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ ಮಷಿನ್ನು. ವರ್ಷ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಇವರು ಪೆನ್ಸಿಲ್ ಮಾಡುವುದರಲ್ಲಿ ಸಕ್ಸಸ್ ಆಗ್ತಾರೆ. ಹಿಂದೂಸ್ತಾನ್ ಪೆನ್ಸಿಲ್ ಲಿಮಿಟೆಡ್ ಹೆಸರನ್ನು ಇಡ್ತಾರೆ. ಅದೇ ವರ್ಷ ಲಾಂಚ್ ಆಗುತ್ತೆ Nataraj six two one H B pencil. ವಿದೇಶದಿಂದ ಇಂಪೋರ್ಟ್ ಆಗ್ತಾ ಇರುವ ಪೆನ್ಸಿಲ್ ಅದೇ ತರಹ ಕ್ವಾಲಿಟಿ ಪೆನ್ಸಿಲ್ ತರಹನೇ ಇರುತ್ತೆ. ಇವರಿಗೆ ಈ ಕಂಪನಿಯವರಿಗೆ ಗೊತ್ತಿತ್ತು, ಭಾರತದ ಮಾರ್ಕೆಟ್ನಲ್ಲಿ ಇದರ ಹೆಸರನ್ನು ಬೆಳೆಸಬೇಕು ಅಂದರೆ ಮೊಟ್ಟ ಮೊದಲು ಜನರ ಅವರ ಬಜೆಟ್ ಅದರ ಅವರ ಅನುಗುಣವಾಗಿ ಪ್ರಾಡಕ್ಟ್ನ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ.
ಹಾಗಾಗಿ ಇವರ ಪೆನ್ಸಿಲ್ಗೆ ಕಡಿಮೆ ರೇಟ್ನಲ್ಲಿ ಮಾರ್ಕೆಟ್ಗೆ ಇಳಿಸ್ತಾರೆ. ಕಡಿಮೆ ಬೆಲೆ ಆದರೂ ಕೂಡ ಕಸ್ಟಮರು ಈ ಪೆನ್ಸಿಲ್ನ ಖರೀದಿ ಮಾಡ್ತಾ ಇರಲಿಲ್ಲ. ಜನರಲ್ಲಿ ಮೇಡ್ ಇನ್ ಇಂಡಿಯಾ ಅನ್ನೋದು ಈ ಪ್ರಾಡಕ್ಟ್ಗಳ ಬಗ್ಗೆನೇ ಅವರಲ್ಲಿ ಲೋ ಕ್ವಾಲಿಟಿ ಅನ್ನೋದು ಇತ್ತು. ಇದರಿಂದ ಅಂಗಡಿಗಾರರು ಭಾರತದಲ್ಲಿ ರೆಡಿ ಆಗಿರುವಂತಹ ಪ್ರಾಡಕ್ಟ್ಗಳನ್ನು ಕೂಡ ಖರೀದಿ ಮಾಡ್ತಾ ಇರಲಿಲ್ಲ. ಕಂಪನಿಗೆ ಒಂದು ಸವಾಲಾಗಿತ್ತು, ನಾವು ಹೇಗಾದರೂ ಮಾಡಿ ಜನರ ಮನಸ್ಸನ್ನು ಮುಟ್ಟಲೇಬೇಕು ಅಂತ, ಜನರಿಗೆ ಈ ಪೆನ್ಸಿಲನ್ನು ತಲುಪಿಸಬೇಕು ಅನ್ನೋದು ಅವರಿಗೆ, ಗೆಳೆಯರಿಗೆ ದೊಡ್ಡ ಮಟ್ಟದ ಸವಾಲಾಗಿರುತ್ತೆ. ಬಿ ಜೆ ಸಾಂಘ್ವಿ ಮತ್ತು ಅವರ ಗೆಳೆಯರಿಗೆ ಗೊತ್ತಿತ್ತು, ನಾವು ಈ ಪೆನ್ಸಿಲನ್ನು ಜನರಿಗೆ ಮುಟ್ಟಿಸಬೇಕು, ಜನರು ಖರೀದಿ ಮಾಡಿದ ನಂತರ ಅವರೇ ಖುದ್ದಾಗಿ ಅದನ್ನು ಬಳಸ್ತಾರೆ, ಅವರಿಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಪೆನ್ಸಿಲ್ ಅನ್ನೋದು ಅವರಿಗೆ ತಿಳಿಯುತ್ತೆ ಅಂತ. ಗೆಳೆಯರಲ್ಲಿ ಗಟ್ಟಿಯಾದ ಒಂದು ನಂಬಿಕೆ ಇತ್ತು. ಇದರಿಂದ ಆ ಗೆಳೆಯರು ಮೊಟ್ಟ ಮೊದಲ ಅವರ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕನ್ನು ಗಟ್ಟಿಯಾಗಿಸಬೇಕೆಂದು, ಅವರ ಗಮನ ಸೆಳೆಯಬೇಕೆಂದು ದೊಡ್ಡ ದೊಡ್ಡ ಅಂಗಡಿಯನ್ನು ಬಿಡ್ತಾರೆ. ಸಣ್ಣ ಸಣ್ಣ ಸ್ಟೇಷನರಿ ಅಂಗಡಿಗೆ ಹೋಗ್ತಾರೆ. ಅವರಿಗೆ ಹೋಗಿ ಅಲ್ಲಿ ಕನ್ವಿನ್ಸನ್ನು ಮಾಡಿಕೊಳ್ತಾರೆ. ಆದರೆ ಆ ಅಂಗಡಿಯವರು ಕೂಡ ಮೊದಲಿಗೆ ವಿದೇಶದಿಂದ ಬಂದಿರುವಂತಹ ಇಂಪೋರ್ಟೆಡ್ ಪೆನ್ಸಿಲ್ಗಳನ್ನು ಅಲ್ಲಿ ಮಾರ್ತಾಯಿದ್ರು. ಅವರಿಗೆ ಅನಿಸ್ತಾ ಇತ್ತು, ಇದು ಕೂಡ ಇಲ್ಲೇ ಲೋಕಲ್ ಅವರ ಥರಾನೇ ಇರುವಂಥದ್ದು, ಲೋ ಕ್ವಾಲಿಟಿಯ ಪೆನ್ಸಿಲ್ ಅಂತ ಅವರಿಗೆ ಅನಿಸಿತ್ತು ಅಂಗಡಿಗಾರರಿಗೆ. ಹಾಗಾಗಿ ಇವರು ಮತ್ತೆ ಒಂದು ಪ್ಲ್ಯಾನನ್ನು ಮಾಡ್ತಾರೆ, ನಾವು ನೇರವಾಗಿ ಸ್ಟೂಡೆಂಟ್ಸ್ಗಳಿಗೆ ಈ ಪೆನ್ಸಿಲನ್ನು ಮುಟ್ಟಿಸಬೇಕು ಅಂತ. ಸ್ಕೂಲ್ ಕಾಲೇಜ್ಗಳಿಗೆ ಹೋಗ್ತಾರೆ ಈ ಗೆಳೆಯರು, ಅಲ್ಲಿ ಪ್ರೀ ಸ್ಯಾಂಪಲ್ಸ್ಗಳನ್ನ ಕೊಡ್ತಾರೆ. ಸ್ಟೂಡೆಂಟ್ ಅವರ ಇದನ್ನು ಯೂಸ್ ಮಾಡಿದ ನಂತರ ಅವರಿಗೆ ಒಳ್ಳೆಯ ಫೀಡ್ಬ್ಯಾಕ್ ಸಿಗುತ್ತೆ, ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತೆ. ನಟರಾಜ್ ಪೆನ್ಸಿಲ್ ಜೊತೆಗೆ Nataraj six two one plasto rubber ಕೂಡ ಕೊಡ್ತಾರೆ. ಈ ಪೆನ್ಸಿಲು ರಬ್ಬರ್ ಬೇರೆ ರೀತಿಯ ತರಹನೇ ಇಲ್ಲಾಗಿತ್ತು, ಇದು ಜಾಸ್ತಿ ಡಸ್ಟ್ ಕೂಡ ಆಗ್ತಾ ಇರಲಿಲ್ಲ. ನೋಡ್ತಾ ನೋಡ್ತಾ ಸ್ಟೂಡೆಂಟ್ ಜೊತೆಗೆ ಆಫೀಸ್ ಎಂಪ್ಲಾಯ್ಮೀಸ್ ಅವರು ಕೂಡ ಪ್ರಾಜೆಕ್ಟ್ ವರ್ಕ್ಗಳಿಗೆ ಈ ನಟರಾಜ್ ಪೆನ್ಸಿಲನ್ನು ಖರೀದಿ ಮಾಡ್ತಾರೆ. ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತರ ತನಕ ಅಂದರೆ ನಟರಾಜ್ ಪೆನ್ಸಿಲ್ ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗುತ್ತಿರುವ ಪೆನ್ಸಿಲ್ ಆಗಿತ್ತು. ಮತ್ತು ಹಿಂದೂಸ್ತಾನ್ ಪೆನ್ಸಿಲ್ ಪ್ರೈವೇಟ್ ಲಿಮಿಟೆಡ್ ಭಾರತದ ಮಾರ್ಕೆಟ್ಗಳಲ್ಲಿ ಗಟ್ಟಿಯಾದ ಒಂದು ನೆಲೆಯಂತೆ ನಿಂತಿತ್ತು. ಮತ್ತೆ ಇವರಿಗೆ ಎದುರಾಗುತ್ತೆ ಒಂದು ದೊಡ್ಡ ಸವಾಲು. ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ಮುಂದುವರಿಸುತ್ತೇನೆ.